Hi guys, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಕ್ಕಂದು ಬರ್ಡೇ, ಹಾಗೆ ಇವತ್ತು ಬರ್ಡೇ ಸೆಲೆಬ್ರೇಷನ್ಗೆ ನೈಟೇ ಮಾಡುವ ಅಂತಿದ್ವಿ ಕೇಕ್ ಕಟ್ಟಿಂಗ್. ಬಟ್ ಮಕ್ಕಳೆಲ್ಲ ಬೇಗ ಮಲಗ್ತಾರಲ್ಲ, ಹಾಗಾಗಿ ಮಾರ್ನಿಂಗ್ ಕೇಕ್ ಕಟ್ ಮಾಡ್ತಾ ಇದ್ದೀನಿ.
ಕೇಕ್ ನೀನೇ ಕಟ್ ಮಾಡೋದಕ್ಕ?
ನಾನು ಇಬ್ಬರು ನಿಂತ್ಕೊಂಡು ಹಿಡ್ಸ್ಕೊಂಡು ಕಟ್ ಮಾಡಿ.
ಹೆಂಗಿಡುದು ಬಲೂನ್ನ? ಇವತ್ತು ನನ್ನ ಅಮ್ಮನ ಬರ್ಡೇ ನೋಡಿ. ಇವತ್ತು ನನ್ನ ದೊಡ್ಡಮ್ಮನ ಬರ್ಡೇ.
ಏನು ಬರ್ದಿದ್ಯಾ? ಏನು ಬರ್ದಿದ್ದೀರ? ಇವತ್ತು ಅಕ್ಕನ ಬರ್ಡೇ.
ಹ್ಯಾಪಿ ಬರ್ತ್
ಅಕ್ಕನ ಬರ್ಡೇ ಸಿಂಪಲ್ ಆಗಿ ನಾವೊಂದು ಕೇಕ್ ಕಟ್ ಮಾಡುದು ಇವತ್ತು.
ನಾನು ಓದ್ತಿರೋದಾದ್ರೂ ಕೇಳಿಸ್ಕೊಳ್ಳಿ.
Happy birthday Mamata.
Happy mom, I love you. Happy birthday Mamata. Mamata M ಮತ್ತೆ ಹಾರ್ಟ್ ಮತ್ತೆ ಸರ್ಕಲ್ ಬಲೂನ್ ಮತ್ತೆ ಸರ್ಕಲ್ ಬಲೂನ್
ನಿಂದೇನು? ನಿಂದೇನು? ಇಲ್ಲಿ ಬಾ.
ಮತ್ತೆ ಎರಡು ತರ ಹಾರ್ಟ್ ಬರ್ಬಿಟ್ಟು.
ನಂದು
ಹಾ, ನಿಂದು.
ಮತ್ತೆ ನಂದು big big mom I love you.
hmm ಹ್ಮ್
ಮತ್ತೆ ಇದಿಂತ ಹ್ಯಾಪಿ ಬರ್ಡೇ ಮಮತಾ.
ಹ್ಮ್.
ಮತ್ತೆ ಒಂದು ಕೇಕ್ ಮತ್ತೆ ಕ್ರಿಸ್ಮಸ್ ಟ್ರೀ ಅಂಡ್ ಹಾರ್ಟ್, ಅದರಲ್ಲಿ ಎಮ್, ಆಮೇಲೆ ಫೈರ್ ಟ್ರ್ಯಾಕ್.
ನಾನು ಸಹ ಕ್ರಿಸ್ಮಸ್ ನಾನು ಸಹ ಕ್ರಿಸ್ಮಸ್ ಟ್ರೀ ಮತ್ತೆ ಇಲ್ಲಿ ಹಾರ್ಟ್ ಹಾರ್ಟ್ ಬಲೂನ್ಸ್. ಈ ಕಡೆ ಒಂದು ಫಸ್ಟ್ ಕಡೆ ಒಂದು ಬಲೂನ್, ಸೆಕೆಂಡ್ ಕಡೆ ಒಂದು.
ಹಾ, happy birthday to you, happy birthday to you, happy birthday to you ಮಾ, happy birthday to you. May the good God bless you, may the good God bless you, may the good God bless you. ಹಾ, ಈಗ ದಡಪೆನ್ ಸರ್ದಿ.
ನಾನು ಹೋಗಲ್ಲ.
ಇಕ್ತಾ ನಾನು ಹೋಗ್ತೀನಿ, ವಿಡಿಯೋ ಮಾಡು. ಹಾ, ಟಪ್ ಮಾಡಿ.
ನಾನು ಭಯನೇ ಪಟ್ಟಿಲ್ಲ ಏನು.
ಏ, ಅದಲ್ಲೇ ಆಯ್ತಲ್ಲ ಟುಸ್ ಪಟಾಕಿ.
ನಾನಂತೂ ಪಟಾಕಿನೇ ಬಡ್ದೆ ಬಿಟ್ಟೆ.
ಎರಡೆರಡು ಒಂದು ಒಂದೊಂದು.
ಹಿಡಿ. ಹಾಂ, ಸುಮ್ಮನೆ ವೇಸ್ಟ್ ಮಾಡಬೇಡಿ, ಎಷ್ಟು ಬೇಕಷ್ಟು ತಿನ್ನಿ. ಹೇಗಿದೆ ಕೇಕು? ಟೇಸ್ಟ್ ಮಾಡಿ ಹೇಳು.
ಚಾಕ್ಲೇಟ್ ತಿಂದ ಕೇಕ್ ತುಂಬಾ ಚೆನ್ನಾಗಿದೆ. ಈಗ ಕೇಕ್ ಟೇಸ್ಟ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮೈಸೂರಿದ್ದು ಕೊನೆ ವ್ಲಾಗ್ ಅಂತ ಹೇಳ್ಬೋದು. ಹಾಗೆಯೇ ನಾಳೆಯಿಂದ ಪ್ರಜ್ಞಾ ಸ್ಕೂಲ್ ಸ್ಟಾರ್ಟ್. ಆದರೆ ನಾಳೆ ಹೋಗ್ಲಿಕ್ಕೆ ಆಗುದಿಲ್ಲ ನನಗೆ, ಅಂತಂದರೆ ಅಕ್ಕಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಅವಳಿಗೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದು ದಿವಸ ಲೀವ್ ಹಾಕ್ತಾ ಇದ್ದೀನಿ. ನಾಳೆ ಸ್ವಲ್ಪ ಅವಳು ಕರೆಕ್ಟ್ ಆಗ್ಬೋದು, ಹಾಗೆ ನಾಳೆ ಹೋಗುವ ಅಂತೇಳಿ. ಮತ್ತೆ ಬಿಟ್ಟು ಹೋಗ್ಲಿಕ್ಕೂ ಮನಸ್ಸಾಗೋದಿಲ್ಲ, ಯಾಕಂದರೆ ಅವಳಿಗೆ ಎಲ್ಲ ಕೆಲಸ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗಾಗಿ ಏನಾಯ್ತು ಏನು ಅನ್ನೋದನ್ನ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ನಾನು ಹೇಳ್ತೀನಿ ನಿಮಗೆ ಏನಾಯ್ತು ಅನ್ನೋದನ್ನ. ಮೈಸೂರಿಗೆ ಬಂದ್ವಿ ನಾವೆಲ್ಲೂ ತಿರ್ಗಾಡಕ್ಕೆ ಹೋಗೋಕ್ಕೂ ಆಗಿಲ್ಲ, ಯಾಕಂದ್ರೆ ಅಕ್ಕಂಗೆ ಹುಷಾರಿಲ್ದಂಗಾಯ್ತು. ಹಾಗಾಗಿ ಎಲ್ಲೂ ಹೋಗೋಕ್ಕಾಗಿಲ್ಲ. ಹಾಗಾಗಿ ಈ ಸಲ ಜಾಸ್ತಿ ಮನೇಲೇ ಇದ್ವಿ. ಒಂದ್ ದಿವಸ ರಜಾ ಆಗುತ್ತೆ. ಹಾಗೆ ಒಂದು 2 kg ಆಗುವ ಅವರೆಕಾಯಿ ತಗೊಂಡು ಹೋಗುವ ಅಂತ ಇದ್ದೀನಿ. ಅವರೆಕಾಯಿ ಅಂದ್ರೆ ನಂಗೆ ತುಂಬಾ ಇಷ್ಟ. ಮಂಗಳೂರಲ್ಲಿ ಅಷ್ಟು ಸಿಗಲ್ಲ, ಮಾರ್ಕೆಟಲ್ಲಿ ಸಿಗ್ಬೋದು, ಆದ್ರೂ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಒಂದ್ 2 kg ಅವರೆಕಾಯಿ ತಗೊಂಡು ಹೋಗುವ ಅಂತಿದ್ದೀನಿ. ಇಲ್ಲೇ ಸಿಗುತ್ತೆ ಸರ್ಕಲಲ್ಲಿ, ತಗೋಬೇಕು. ನಾಳೆನೇ ಬೆಳಿಗ್ಗೆ ತಗೊಂಡ್ರೆ ಸಾಕಾಗ್ತದೆ. ಹಾಗೆ ಇವತ್ತು ಅಕ್ಕದು ಬರ್ಡೇ ಜನವರಿ 1ಗೆ. ಹಾಗೆ ಸ್ವಲ್ಪ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ ಅವಳ ಖುಷಿಗೋಸ್ಕರ. ಹಾಗೆ ನೋಡುವ ಇವತ್ತಿನ ದಿವಸ ಹೇಗೋಗುತ್ತೆ ಅಂತ. ನನ್ನ ವ್ಯೂವರ್ಸ್ ಯಾರಿದ್ದೀರಾ ಎಲ್ಲರಿಗೂ wish you happy new year. ನಮಗೆ ಯುಗಾದಿನೇ ಹೊಸ ವರ್ಷ, ಬಟ್ ಆದ್ರೂ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನಾವು ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಎಲ್ಲರಿಗೂ ಹೊಸ ವರ್ಷ, ಹೊಸ ಖುಷಿ, ಹೊಸ ಒಂದು ಏನಿದೆ ನಿಮ್ಮದು ಗೋಲ್ ಏನಿದೆ ಅದೆಲ್ಲನೂ ರೀಚ್ ಆಗಲಿ. 25 ಅನ್ನೋದು ನಿಮ್ಮ ಲೈಫಲ್ಲಿ ಖುಷಿನ ತರಲಿ ಅಂತ ನಾನು ಎಲ್ಲರಿಗೂ ಹಾರೈಸ್ತೀನಿ. ಹಾಗೆ ನಮ್ಮದು ಹೊಸ ವರ್ಷ ಗೋಲ್ ಏನಂತ ಇಲ್ಲ, ಹಳೆ ವರ್ಷದಲ್ಲಿ ಏನಾಯಿತು, ಹೊಸ ವರ್ಷದಲ್ಲಿ ಏನಾಯಿತು ಇನ್ನೊಂದ್ಸಲ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಏನಾದರೂ ಹೊಸ ವರ್ಷದಲ್ಲಿ ಹೊಸ ಗೋಲ್ ಏನಾದರೂ ಇಟ್ಕೊಂಡಿದ್ರೆ ಅದನ್ನು ಕೂಡ ನಿಮಗೆ ನಾನು ಹೇಳ್ತೀನಿ. ಇನ್ನೊಂದು ವಿಡಿಯೋ ಮಾಡೋಣ. ಫಸ್ಟು ನಾನು ಮ್ಯಾಂಗ್ಳೂರಿಗೆ ಬರ್ತೀನಿ. ಇಲ್ಲಿದ್ದಷ್ಟು ದಿವಸ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಂಗೆ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಪಾಪ ಅವಳನ್ನು ನೋಡಿ ನಮಗೆ ಒಂಥರ ಬೇಜಾರಾಗ್ತಾ ಇತ್ತು. ಹಾಗೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಶೇರ್ ಮಾಡ್ತೀನಿ ನಾನು. ಸಂಜೆ ಆದ್ರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಏನಾಗ್ತದೆ ಅಂತ ಹೇಳಿ. ಹಾಗೆ ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ, ಅದನ್ನೆಲ್ಲ ಮೇಲೆ ಒಣಗಿಸ್ಕೋಣ ಅಂತ ಮೇಲೆ ಬಂದೆ. ಮಕ್ಕಳು ಕೆಳಗೆ ಆಟ ಆಡ್ತಾ ಇದ್ದಾರೆ.
ಹಾಗೆ ಇನ್ನು ರಜೆ ಎಲ್ಲ ಕಳೀತು. ಇನ್ನು ಅದೇ ಸ್ಕೂಲು, ಬೆಳಿಗ್ಗೆ ಬೇಗ ಎದ್ದೇಳು, ಕಳಿಸು, ಹಾಗೆ ಎಕ್ಸಾಮು ಓದಿಸೋದು ಅಷ್ಟೇ. ಓಕೆ, ಇವಾಗ ಫಸ್ಟು ನಾನು ಕೆಳಗೆ ಹೋಗ್ತೀನಿ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವರಿಬ್ಬರಂತೂ ಆಟ ಆಡೋದ್ರಲ್ಲೇ ಬ್ಯುಸಿ. ಒಂದು ತಿಂಗಳಲ್ಲ, ವರ್ಷ ಪೂರ್ತಿ ಆಟ ಆಡಿ ಅಂದರೆ ಆಟ ಆಡ್ತಾನೇ ಇರ್ತಾರೆ. ಹಾಗೆ ನನಗೆ ತಗೊಂಡೋಗ್ಲಿಕ್ಕೆ ಅಕ್ಕ ಅಲ್ಲಿ ಬೆಲ್ಲ ತಂದಿದ್ದಿತ್ತಂತೆ, ಎಲ್ಲ ತೊಗೊಬಂದಿದ್ದು ಮಂಡ್ಯದಿಂದ. ಸೊ ಅದನ್ನು ನನಗೆ ಸ್ವಲ್ಪ ಕೊಟ್ಟಳು.
ಬಾಯ್ ಮಗ್ನೆ, ಬಾಯ್ ಮಾಡಿ. ಲಾಸ್ಟ್ ಒಂದು ಬಾಯ್ ಮಾಡಿ ನಂಗೊಂದು. ಬಾಯ್ ಬಾಯ್. ತಕೊಳ್ಳಿ. ತಕೊಳ್ಳಿ. ಬಾಯ್ ಬಾಯ್ ಪಾಪು.
ಹಾಗೆ ನಾವು ಮೈಸೂರು KSRTC bus ಸ್ಟ್ಯಾಂಡಲ್ಲಿದ್ದೀವಿ, ಬಸ್ಸಲ್ಲಿದ್ದೀವಿ, ಮಂಗಳೂರು ಹೋಗೋ ಬಸ್ಸಲ್ಲಿ. ಭಾವ ಬಿಟ್ಬಿಟ್ಟು ಅವರು ರಿಟರ್ನ್ ಹೋದರು. ಹಾಗೆ ಅಕ್ಕ ಸ್ವಲ್ಪ ಅದು ಇದು ಅಂತ ಒಂದು ಲಗೇಜ್ ಮಾಡಿ ನನಗೆ ಎಕ್ಸ್ಟ್ರಾ ಒಂದು ಲಗೇಜ್ ಮಾಡಿ ಕಳಿಸಿದ್ಲು. ಹಾಗೆ ಇವಾಗ ಬಸ್ ಹೊರಟಿದೆ ಮೈಸೂರಿಂದ. ಎಲ್ಲರನ್ನೂ ಬಿಟ್ಟು ಬರುವಾಗ ಬೇಜಾರಾಯಿತು. ಒಂದು ವಾರ ಇದ್ವಿ, ಟೈಮ್ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಮಕ್ಕಳಿರುವಾಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವಾಗ ನಾವು ಮಡಿಕೇರಿ ರೀಚ್ ಆಗಿದ್ದೀವಿ. ಅಂದರೆ ನಾವು ಪಿರಿಯಾಪಟ್ಟಣ ಬರುವಾಗ ಅಲ್ಲಿ ಬಸ್ ನಿಲ್ಲಿಸಿದ್ರು ಊಟಕ್ಕೆ. ಆದರೆ ನಾನು ಊಟಕ್ಕೆ ಹೋಗಲಿಲ್ಲ. ಮತ್ತು ಇಳಿದು ವಾಶ್ರೂಮ್ಗೆ ಹೋಗಿ ಪ್ರಾಗ್ಯಂಗೆ ಜ್ಯೂಸ್ ತೊಗೊಂಡು ಬಂದೆ. ಮತ್ತು ಮನೆಯಿಂದ ಊಟ ಕೊಟ್ಟು ಕಳಿಸಿದ್ರ, ಅದನ್ನೇ ಊಟ ಮಾಡಿದ್ವಿ. ಮತ್ತು ಫ್ರೂಟ್ಸ್ ಎಲ್ಲ ಮಾರ್ಲಿಕ್ಕೆ ಬರ್ತದಲ್ಲ ಬಸ್ ಹತ್ರ, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿದಾಗ, ಅದೆಲ್ಲ ತೊಗೊಂಡು ತಿಂದ್ವಿ. ಹಾಗೆ ಹೊಟ್ಟೆ ತುಂಬಿದೆ. ಮತ್ತು ಜರ್ನಿ ಮಾಡುವಾಗೆಲ್ಲ ತುಂಬ ಹೆವಿ ಫುಡ್ಡೆಲ್ಲ ತಿಂದರೆ ಸುಮ್ಮನೆ ರಗಳೆ. ಅದಕ್ಕೆ ನಾವು ಲೈಟಾಗಿ ಪ್ರಾಗ್ಯ ಒಂದು ಹೊಟ್ಟೆ ತುಂಬ ತಿಂದರೆ ಸಾಕು, ನನಗೇನಾದರೂ ಆಗ್ತದೆ. ಒಂದು ದಿವಸದಲ್ಲಿ ಸ್ವಲ್ಪ ಊಟ ಕಮ್ಮಿ ಆದರೂ ನನಗೇನು ಚಿಂತೆ ಇಲ್ಲ, ಅವಳಿಗೊಂದು ಹಸಿವೆ ಆಗಬಾರ್ದು ಅಷ್ಟೇ ನನ್ನ ಇಂಟೆನ್ಷನ್ ಇರೋದು. ಹಾಗೆ ನೋಡಿ, ಮಡಿಕೇರಿಯಿಂದ ಇವಾಗ ಮೇಲೆ ಹತ್ಕೊಂಡು ಬಂದ್ವಲ್ಲ ಮೊನ್ನೆ, ಇವಾಗ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಪ್ರಾಗ್ಯಂಗೆ ನಾನು ಲೇಸ್, ಬಿಸ್ಕೆಟ್ ಇಂಥವೆಲ್ಲ ಕೊಡಲೇ ಇಲ್ಲ, ಯಾಕಂದರೆ ವಾಮಿಟಿಂಗ್ ಅದೆಲ್ಲ ತಿಂದರೆ ಜಾಸ್ತಿ ವಾಮಿಟಿಂಗ್ ಎಲ್ಲ ಮಾಡ್ತಾರೆ. ಹಾಗೆ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಕುಡಿ ಅಂತ ಹೇಳಿದ್ದೆ. ಮತ್ತು ಜಾಸ್ತಿ ನೀರು ಕುಡಿದ್ರೂ ಕಷ್ಟ, ಮತ್ತು ಇಳಿದು ವಾಶ್ರೂಮ್ಗೆ ಹೋಗೋಕ್ಕೂ ಆಗಲ್ಲ. ಒಂದೆರಡು ಕಡೆ ನಿಲ್ಲಿಸ್ತಾರೆ ಅಷ್ಟೇ, ಮತ್ತು ಜಾಸ್ತಿ ಇದು ಬಸ್ ನಿಲ್ಲಿಸೋದಿಲ್ಲಲ್ಲ. ಮತ್ತು ಎಲ್ಲಾದರೂ ಅರ್ಜೆಂಟ್ ಆದರೆ ಮತ್ತು ವಾಶ್ರೂಮ್ಗೆ ಎಲ್ಲಿ ಓಡೋದು. ಅದಕ್ಕೆ ನೀರು ಜಾಸ್ತಿ ಕುಡಿದ್ರೂ ರಗಳೆ ಆಗ್ತದೆ, ಕುಡಿಲಿಲ್ಲ ಅಂದರೂ ರಗಳೆ ಆಗ್ತದೆ. ನೋಡಿ ಮಡಿಕೇರಿ ನೇಚರ್ ಹೆಂಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ನೀವೆಲ್ಲಾದರೂ ವಿಸಿಟ್ ಮಾಡಿದ್ರೆ ಮಡಿಕೇರಿ ನೇಚರಿಗೆ ತುಂಬ, ನನಗಂತೂ ನೇಚರ್ ನೋಡೋದಂದರೆ ತುಂಬಾ ಇಷ್ಟ. ನೆಕ್ಸ್ಟ್ ನಂದು ಪ್ಲ್ಯಾನ್ ಇರೋದು ಮಡಿಕೇರಿ. ಇಲ್ಲಿ ನಮ್ಮದು ರಿಲೇಟಿವ್ ಕಸಿನ್ ಅಕ್ಕ ಒಬ್ರು ಇದ್ದಾರೆ, ಅವ್ರು ಯಾವಾಗಲೂ ಕರಿತಾ ಇರ್ತಾರೆ ಬನ್ನಿ ಬನ್ನಿ ಅಂತ ಹೇಳಿ ನಮ್ಮ ಮನೆಗೆ. ನೆಕ್ಸ್ಟ್ ಏಪ್ರಿಲ್ ರಜೆ ಬರ್ತದಲ್ಲ, ಆವಾಗ ನೋಡಬೇಕು, ಪ್ಲ್ಯಾನ್ ಮಾಡಿದ್ದೀವಿ ಎಲ್ಲರೂ ಕಸಿನ್ಸ್ ಎಲ್ಲ ಸೇರಿಕೊಂಡು ಹೋಗುವ ಅಂತ ಹೇಳಿ. ನನ್ನ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿದ್ದಾಳೆ, ನೋಡಬೇಕು. ಕೆಲವೊಂದು ಸಲ ನಾವು ಮೊದಲೇ ಪ್ಲ್ಯಾನ್ ಮಾಡಿಟ್ಕೊಂಡ್ರೆ ಹೋಗೋಕ್ಕಾಗಲ್ಲ, ಫಟಾಫಟ್ ಹೋಗ್ತೀವಿ ಅಂದರೆ ಹೋಗ್ಬಿಡ್ತೀವಿ. ನೋಡುವ ಏನಾಗ್ತದೆ ಅಂತ ಹೇಳಿ. ಆದರೂ ಒಂದು ಸಲ ನಾನು ಹೋಗಿ ಬಂದಿದ್ದೀನಿ ಮಡಿಕೇರಿಗೆಲ್ಲ, ಬಟ್ ಇನ್ನೊಂದು ಸಲ ಹೋಗೋಣ, ನೋಡುವ. ಹೋಗೋದಾದರೆ ನಿಮಗೂ ಗೊತ್ತಾಗ್ತದಲ್ಲ ಎಲ್ಲವನ್ನು. ನಾನು ಕೂಡ ಶೇರ್ ಮಾಡ್ತೀನಿ ನನ್ನ ಲೈಫ್ ಸ್ಟೈಲ್ ಏನಿದೆ, ನಾನು ಎಲ್ಲಿ ಹೋಗ್ತೀನಿ, ಹಾಗೆಯೇ ನಮ್ಮ ಫ್ಯಾಮಿಲಿ ಸೆಲೆಬ್ರೇಷನ್ ಏನಿದೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಹಾಗೆಯೇ ನೇಚರೆಲ್ಲ ನಿಮಗೂ ಸ್ವಲ್ಪ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡಿಕೊಂಡೆ. ಆದರೂ ಸ್ವಲ್ಪ ಕಾನ್ಸಂಟ್ರೇಷನ್ ಪ್ರಾಗ್ಯ ಕಡೆನೇ ಇತ್ತು, ಯಾಕಂದರೆ ಅವಳು ಎಲ್ಲಿ ವಾಮಿಟಿಂಗ್ ಮಾಡಿಬಿಡ್ತಾಳೋ ಅಂತ ಹೇಳಿ. ಆದರೂ ಏನೂ ಮಾಡಲಿಲ್ಲ, ಅದೊಂದು ಖುಷಿ ಆಯಿತು. ಹಾಗೆ ಇವಾಗ ನಾವು ಪುತ್ತೂರು ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಟೈಮ್ ಬಂದು 6, 6:30 ಆಗಿರಬೇಕು, ಆದರೂ ಕತ್ತಲೆ ಆಗಿದೆ.
ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ಬರ್ತಾ ಮೀನು ಸಾರು ತೊಗೊಂಡು ಬಂದೆ ಹೋಟೆಲಿಂದ, ರೈಸ್ ಒಂದು ಮಾಡ್ಕೊಳ್ಳು ಅಂತ ಹೇಳಿ. ಇನ್ನು ಒಂದು ವಾರ ಆಯ್ತಲ್ಲ, ಮನೆಯೆಲ್ಲ ಫುಲ್ ಹೇಗಾಗಿದೆ, ಸ್ವಲ್ಪ ಏನೇ ಅಷ್ಟು ಗಲೀಜಾಗಿಲ್ಲ, ಒಂಚೂರು ಕ್ಲೀನ್ ಮಾಡ್ಕೊಳ್ಳೋಕಿದೆ. ಹಾಗೆ ಪ್ರಾಗ್ಯನ್ ಕೂಡ ಹಸಿವೆ ಆಗ್ತಾ ಉಂಟು. ಫಸ್ಟ್ ಎಂತಕ್ಕೂ ರೈಸ್ ಮಾಡ್ಕೊಂಡು ಊಟ ಒಂದು ಮಾಡಿ ಮತ್ತೆ ಎಂತ ಅಂತ ಮಾಡೋದು. ಪ್ರಾಗ್ಯನ್ ಹೋಮ್ವರ್ಕ್ ಕೂಡ ಉಂಟು ಇವತ್ತಿದು. ಇವತ್ತಾದರೆ ಮಾಡಿಸೋದಿಲ್ಲ ಅಂದರೆ ನಾಳೆ ಮಾಡಿಸೋದು. ಇವತ್ತು ಫುಲ್ಲು 8 ಗಂಟೆ ಜರ್ನಿ ಮಾಡಿ ಫುಲ್ಲು ಸುಸ್ತಾಗಿದೆ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Appu, bye bye.
Bye bye, tata, good night.